Hi, hello, ನಮಸ್ತೆ ಕರ್ನಾಟಕ. ಬೆಳಗಿನ ಶುಭೋದಯ and welcome back to my channel. ಇವತ್ತಿನ ವ್ಲಾಗ್ ಜಾಸ್ತಿ ಲೆಂತಿ ಆಗಿರಲ್ಲ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನನ್ನ ಫಸ್ಟ್ ಬೈಕ್ ತೊಗೊಂಡ ಮೇಲಿಂದ ನಾನು ಫಸ್ಟ್ ಟೈಮ್ ಸ್ಪೀಡ್ ಅಟೆಂಪ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗಲ್ಲಿ ಸ್ಪೀಡ್ ಅಟೆಂಪ್ಟಿಂಗ್ ಇರುತ್ತೆ. ಸೊ ಅದೇನು ಜಾಸ್ತಿ ಜಾಸ್ತಿ ಸ್ಪೀಡು ಇರಲ್ಲ. ಸೊ ಮೈನರಾಗಿ ಫಸ್ಟ್ ಅಟೆಂಪ್ಟ್ ಅಲ್ವಾ, ಸೊ ಮೈನರಾಗೇ ಇರುತ್ತೆ. ಮುಂದೆ ವ್ಲಾಗಲ್ಲಿ ತೋರಿಸ್ತೀನಿ, ಬನ್ನಿ. ಬೀಚ್ ತೊಗೊಂಡು 3 to 4 months ಆಯಿತು. ಸೊ 3 to 4 ಆಯಿತು, ಕಂಪ್ಲೀಟು ಆಗಿದೆ. ಸೊ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ನನ್ನ ಥಾಟ್ ಬಂತು, ಯಾಕೆ ನಾನು ಸ್ಪೀಡ್ ಚೆಕ್ ಮಾಡಬಾರ್ದು ಅಂತ. ಸೊ ನಾನು ಅದಕ್ಕೆ ಸ್ಪೀಡ್ ಚೆಕ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದೇನು ತುಂಬಾ ಹೈ ಸ್ಪೀಡಾಗಿ ನಾನೇನು ಟ್ರೈ ಮಾಡೋಕ್ಕೋಗಲ್ಲ. ಸೊ ಮೈಲ್ಡಾಗೆ ಚೆಕ್ ಮಾಡ್ತೀನಿ. ಸೊ ಎಷ್ಟು ಹೋಗುತ್ತೆ ಏನು ಎಲ್ಲ ಹೇಳ್ತೀನಿ. ಸೊ ನಿಮಗೆ ಗೊತ್ತಾಗುತ್ತೆ ಮುಂದೆ. ಹೆಂಗಿದ್ರು ಖಾಲಿ ಇದೆ ರೋಡು. ಸೊ ಇಲ್ಲಿ ಚೆಕ್ ಮಾಡೋದು it's well and good ಅಂತ ಅಂದ್ಕೊತೀನಿ. ಯಾಕೆಂದರೆ ರಶ್ ಇದ್ದಾಗ, ಟರ್ನ್ ಬಂದಾಗ ಟ್ರೈ ಮಾಡೋಕ್ಕಿಂತ ಈ ಒಂದು ಸ್ಟ್ರೆಚ್ ಕಾಣಿಸ್ತಿದೆ ನೋಡಿ ಸ್ಟ್ರೈಟು. ಸೊ ಇದರಲ್ಲಿ ಚೆಕ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಬನ್ನಿ, ಫಸ್ಟ್ ಅಟೆಂಪ್ಟ್ ಟ್ರೈ ಮಾಡೋಣ. ಫಸ್ಟ್ ಅಟೆಂಪ್ಟಲ್ಲಿ 127 ಇಲ್ಲ 128 ಟ್ರೈ ಮಾಡಿದೆ. ಸೊ ಇನ್ನು ಜಾಸ್ತಿ ಹೋಗ್ಬೋದಾಗಿತ್ತು. ಸೊ ಸ್ಟ್ರೈಟ್ ಸ್ಟ್ರೆಚ್ ಹೈವೇ ಸಿಕ್ಕಿತ್ತು, ಬಟ್ ನಾನು ಹೋಗಲಿಲ್ಲ. ಯಾಕೆಂದರೆ ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್ ಇದೆ. ಸೊ ಲಿಟ್ರಲಿ ಗಾಡಿನ ಪುಷ್ ಮಾಡ್ತಿದೆ ಅದು ಆಪೋಸಿಟಾಗಿ. ಸೊ ಸುಮ್ಮನೆ ಜಾಸ್ತಿ ಸ್ಪೀಡ್ ಹೋಗಿ ಕಂಟ್ರೋಲ್ ಸಿಕ್ಕಿಲ್ಲ ಅಂದರೆ ಮತ್ತೆ ಬೆಳಗ್ಗೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ನಾನು ಜಾಸ್ತಿ ಹೋಗೋಕ್ಕೆ ಟ್ರೈ ಮಾಡಿಲ್ಲ. ಸೊ ಇನ್ನೊಂದು ನೆಕ್ಸ್ಟ್ ಅಟೆಂಪ್ಟು ಇಲ್ಲೊಂದು ಸೆಕೆಂಡ್ ಅಟೆಂಪ್ಟಲ್ಲಿ ಟ್ರೈ ಮಾಡೋಣ ಎಷ್ಟು ಹೋಗುತ್ತೆ ಅಂತ. ಸೊ ನಾನು ಮುಂಚೆ ಹೇಳ್ದಂಗೆ ನಾನು ಜಾಸ್ತಿ ಹೈ ಸ್ಪೀಡ್, ಬೇರೆಯವ್ರ ಥರ ಹೈ ಸ್ಪೀಡೆಲ್ಲ ಟ್ರೈ ಮಾಡೋಕ್ಕೆ ಹೋಗ್ತಿಲ್ಲ. ಸೊ ಮೈಲ್ಡ್, ಸೊ ಫಸ್ಟ್ ಅಟೆಂಪ್ಟ್ ಅಲ್ವಾ, ಸೊ ಮೈಲ್ಡಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನೇನೇ ಇದ್ದರೂ ಕಮ್ಮಿನೇ ಹೋಗ್ತೀನಿ ಸ್ಪೀಡು, ಸೊ ಜಾಸ್ತಿ ಏನು ಹೋಗಲ್ಲ. ಸೊ ಫಸ್ಟ್ ಅಟೆಂಪ್ಟಲ್ಲಿ 127 ಹೋಗಿದ್ದೀನಿ. ಸೊ ಸೆಕೆಂಡಲ್ಲಿ ಟ್ರೈ ಮಾಡೋಣ ಎಷ್ಟು ಹೋಗ್ತೀನಿ ಅಂತ. ಬನ್ನಿ.
ಅಟೆಂಪ್ಟಲ್ಲಿ ನಾನು 134, 135 ಕ್ಲಾಕ್ ಮಾಡಿದೆ. ಸೊ ಇನ್ನೂ ಜಾಸ್ತಿ ಪುಷ್ ಮಾಡ್ಬೋದಾಗಿತ್ತು, ಮೋಸ್ಟ್ ಪ್ರಾಬಬ್ಲಿ 150+ ಹೋಗ್ಬೋದಾಗಿತ್ತು. ನಾನು ಹೋಗಲಿಲ್ಲ, ಯಾಕೆಂದರೆ ಗಾಳಿ ಜಾಸ್ತಿ ಇರೋದ್ರಿಂದ ನಾನು ಹೋಗಲಿಲ್ಲ. ಆ್ಯಂಡ್ ಗಾಳಿ ಸೌಂಡ್ ಕೇಳಿಸ್ತೀನಿ ನಿಮಗೆ ಎಡಿಟಿಂಗ್ ಮಾಡೋ ಟೈಮಲ್ಲಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಸೊ ಫಸ್ಟ್ ಟೈಮ್ ಅಲ್ವಾ, ಸೊ ಜಾಸ್ತಿ ನಾನು ಪುಷ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇನ್ನು ನೆಕ್ಸ್ಟು ವ್ಲಾಗಲ್ಲಿ ಇಲ್ಲ ನೆಕ್ಸ್ಟ್ ಎಲ್ಲಾನ ಟ್ರಿಪ್ ಹೋದಾಗ ನಾನು ಜಾಸ್ತಿ ಕ್ಲಾಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.